ಹಾಯ್, ನಮಸ್ತೆ. ಪಂಚಾಮೃತ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೇನೆ. ಇವತ್ತು ನಾನು ನಿಮಗೆ ಮಲ್ಲಿಗೆಯ ಹಗ್ಗ ಹೇಗೆ ಮಾಡೋದಂತ ತೋರಿಸುವ ಅಂತ. ಬನ್ನಿ ಹೋಗುವ. ನೋಡಿ, ಇದನ್ನು ನಾನು ನಿನ್ನೆ ಕಟ್ ಮಾಡಿ ಎಲ್ಲ ಒಣಗಲಿಕ್ಕೆ ಹಾಕಿದ್ದು. ನಿಮಗಿಲ್ಲಿ ಕಾಣ್ಬೋದು. ಇದಕ್ಕೀಗ ಒಂದು ದಿವಸ ಆದದಷ್ಟೇ ನೋಡಿ. ಇದನ್ನು ಇವತ್ತು ಎಂತ ಅಂದರೆ, ನಮಗೆ ನಿನ್ನೆಯಿಂದ ತುಂಬ ಮಳೆ ಬಂದಿದೆ ಇಲ್ಲಿ. ನೀವಿಲ್ಲಿ ನೋಡ್ಬೋದು, ಎಲ್ಲ ಬಿಸಿಲಿಲ್ಲ ಇವತ್ತು ಜಾಸ್ತಿಯಾಗಿ, ತುಂಬ ಮಳೆ ಉಂಟು. ಹಾಗೆ ಇದು ಒಣಗಲಿಲ್ಲ ನೋಡಿ, ಹೀಗೆ ಇರ್ತದೆ ನೋಡಿ. ನನ್ನ ಹಿಂದ್ಗಡೆ ಉಂಟಲ್ಲ, ನಿಮಗೆ ಕಾಣ್ತಿರ್ಬೋದು. ಇದು ಎಂತ ಗೊತ್ತುಂಟಾ? ನಾವೀಗ ಬಾಳೆ ಗೊನೆ ಹಾಕಿರ್ತದೆ ಅಲ್ವಾ, ಬಾಳೆಯ ಗೊನೆ ಹಾಕಿದ ನಂತರ ಅದನ್ನು ನಾವು ಕಟ್ ಮಾಡ್ತೇವೆ. ಅದನ್ನು ನಾವು ಕಟ್ ಮಾಡಿ ಒಂದು ಸ್ಟ್ರೈಟಾಗಿ ಒಂದು 3 ದಿವಸ ಇಡಬೇಕು. ಯಾಕೆ ಗೊತ್ತುಂಟಾ? ಅದರಲ್ಲೆಲ್ಲ ಎಂತ ಸ್ವಲ್ಪ ಎಲ್ಲ ನೀರು ಥರ ಎಲ್ಲ ಇರ್ತದಲ್ಲ, ಅದೆಲ್ಲ ಹರಿದು ಹೋಗಬೇಕಲ್ಲ, ಹಾಗೆ ಅದು ಡ್ರೈ ಆಗಬೇಕು. 3 ದಿವಸದ ನಂತರ ನಾವಿದನ್ನು ಕಟ್ ಮಾಡುವಂಥದ್ದು. ಕಟ್ ಮಾಡೋದಂದರೆ ಹೇಗೆ ಗೊತ್ತುಂಟ? ಮೇಲಿನ ತಿರುಳೆಲ್ಲ ನಾವು ವೇಸ್ಟ್ ಬಿಸಾಡಬೇಕು. ನಂತರದ ತಿರುಳಿರುತ್ತೆ ಅಲ್ವಾ, ಹಾಳೆ ಥರ ಬರುತ್ತೆ ನಿಮಗೆ. ಆ ಹಾಳೆ ಥರ ಬರುವ ತನಕ ಎಲ್ಲ ಕಟ್ ಮಾಡ್ತಾ ಹೋಗಬೇಕು. ನಿಮಗೆ ಕೊನೆಗೆ ಉಳಿತದಲ್ಲ, ಅದನ್ನು ನಾವು ಬಂಬು ಅಂತ ಕರಿತೇವೆ. ಅದು ನಮಗೆ ಪಲ್ಯಕ್ಕೆ ಎಲ್ಲ ಯೂಸ್ ಮಾಡ್ತೇವೆ ನಾವು, ಜ್ಯೂಸ್ ಮಾಡಲಿಕ್ಕೆ ಎಲ್ಲ. ಅದು ಬೇಡ, ಅದನ್ನು ನಾವು ಸೈಡಿಗೆ ಇಡುವ. ಅದನ್ನು ಬಿಟ್ಟು ನಾವು ಹಾಳೆ ಥರ ಎಷ್ಟು ತನಕ ಬರ್ತದೆ ನೋಡಿ, ಅದನ್ನೆಲ್ಲ ಹೀಗೆ ಕಟ್ ಮಾಡಿ ಒಣಗಲಿಕ್ಕೆ ಹಾಕಬೇಕು. ನೋಡಿ, ನಾವಿಲ್ಲಿ ಒಣಗಲಿಕ್ಕೆ ಹಾಕಿದ್ದು ನಿಮಗೆ ಕಾಣ್ತದೆ ಅಲ್ಲ. ಇದು ಒಂದು ವಾರ ತನಕ ಒಣಗಬೇಕು. ಈಗ ಸ್ಟಾರ್ಟಿಂಗಿಗೆ ನೀವು ರಾತ್ರಿ ಇಟ್ಟರೂ ಅದಷ್ಟೇನು ತೊಂದರೆ ಇಲ್ಲ, ಒಂದು 2 ದಿವಸ ಎಲ್ಲ. ಆದರೆ ನಾವು ಒಂದು 6 ಗಂಟೆ ಒಳಗಡೆ ತೆಗಿಬೇಕು. ನಂತರ ಉಂಟಲ್ಲ, ಎಲ್ಲ ಡ್ರೈ ಆಗ್ತಾ ಬರ್ತದೆ ಅಲ್ವ, ಒಂದು 2 ದಿವಸದ ನಂತರದ ಬಿಸಿಲಿಗೆ, ಆಗ ನಾವೊಂದು 5 ಗಂಟೆಯೊಳಗೆ ತೆಗಿಬೇಕು. ಯಾಕೆ ಗೊತ್ತುಂಟಾ? ಒಂದು ವೇಳೆ ನಾವು ಮತ್ತೆ ಸಹ ಇಟ್ಟರೆ ಅದು ಹಗ್ಗ ನಮಗೆ ಕಪ್ಪು ಬರ್ತದೆ. ಅದು ಒಂಥರ ಆ ಥರ ಬಂದರೆ ಅದು ಕಟ್ಟಿದರೆ ಎಲ್ಲ ಅದು ರಿಜೆಕ್ಟ್ ಆಗ್ತದೆ ನಮ್ಮ ಹೂವು ಎಲ್ಲ. ಅಂದರೆ ಅದು ಚೆಂದ ಕಾಣೋದಿಲ್ಲಲ್ಲ, ತುಂಬ ಬ್ಲ್ಯಾಕ್ ಕಾಣ್ತದೆ. ನೀವು ಕೆಲವರು ಹಾಗೆ ಕಟ್ತಾರೆ ನೋಡ್ಬೋದು ನೀವು. ಹೀಗೆ ಮನೆಗೆಲ್ಲ ಕೊಡೋರು. ನಮಗೆ ಇದು ಮಾರ್ಕೆಟ್ಗೆ ಕೊಡುವುದು, ಅವರದನ್ನು ನಮಗೆ ತಗೊಳ್ಳೋದಿಲ್ಲ. ಅಂದರೆ ಅದು ಹಗ್ಗ ಬ್ಲ್ಯಾಕ್ ಕಾಣ್ತದೆ ಅಲ್ವಾ, ಅದು ಒಳ್ಳೆದಿರುವುದಿಲ್ಲ ಹಾಗೆ. ಅದಕ್ಕಾಗಿ ನಾವು ಅದನ್ನು ಒಂದು ಬೆಳಿಗ್ಗೆ ಒಂದು 9 ಗಂಟೆಗೆ ಬಿಸಿಲಿಗೆ ಹಾಕಿದರೆ 5 ಗಂಟೆಯೊಳಗೆ ನಾವು ತೆಗೆದಿಡಬೇಕು. ಹಾಗೆ 6 ದಿವಸದ ತನಕ ಹಾಗೆ ಮಾಡಬೇಕು. ಈಗ ನಮ್ಮದು ಈಗ ಒಣಗಿದ್ದು ಒಂದು ವಾರ ಎಲ್ಲ ಆಯಿತು. ಅದನ್ನು ನಾನಲ್ಲಿ ನಿಮಗೀಗ ತೋರಿಸ್ತೀನಿ, ಬನ್ನಿ. ಈಗ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ವ, ಇದೆಲ್ಲ ನಾವು ನೋಡಿ ಒಣಗಿಸಿಟ್ಟಂತಹ ಹಾಳೆಗಳು. ಇದಕ್ಕೊಂದು 15 ಬಿಸಿಲಾಗಿದೆ ನೋಡಿ. ಆಗ ನಾನು ನಿಮಗೆ ತೋರಿಸಿದ ಒಂದು ದಿವಸದ ಹಸಿ ಇತ್ತಲ್ವಾ, ಅದು ನೋಡಿ ಒಣಗಿದ ನಂತರ ಈ ಥರ ಬರ್ತದೆ ನೋಡಿ. ಹತ್ತಿರದಿಂದ ತೋರಿಸ್ತಾ ಇದ್ದೇನೆ ನೋಡಿ, ಈ ಥರ ಬರ್ತದೆ.
ಕಾಣಿಸ್ತಿದೆ ಅಲ್ವಾ? ಇದನ್ನು ನಾವಿನ್ನು ಫೋಲ್ಡ್ ಮಾಡುವಂಥದ್ದು. ನಾನೀಗ ನಿಮಗೆ ನಾನು ಫೋಲ್ಡ್ ಮಾಡಿಟ್ಟದನ್ನು ತೋರಿಸ್ತೇನೆ. ಇಲ್ಲಿ ನಿಮಗೆ ಕಾಣ್ಬೋದು ನೋಡಿ, ನಾವು ಹೀಗೆ ಗೋಣಿಯಲ್ಲೆಲ್ಲ ಫೋಲ್ಡ್ ಮಾಡಿ ಇಟ್ಟಿದ್ದೇವೆ ನೋಡಿ. ಈ ಥರ ನಾವು ಕಟ್ಟಿ ಇಡಬೇಕು ನೋಡಿ. ನೋಡಿ, ಈ ಥರ ಬರುತ್ತೆ ಇದು. ನಾನು ನಿಮಗೆ ಈಗ ತೋರಿಸಲಿಕ್ಕೆ ಅಂತೆಲ್ಲ ತೆಗಿತಾ ಇದ್ದೇನೆ ನೋಡಿ. ನೋಡಿ, ಈ ಥರ ನಾವು ಇದನ್ನು ಕಟ್ಟಿ ಇಡಬೇಕು. ಈಗ ನೋಡಿದ್ರಲ್ವ, ನಾವು ಈ ಥರ ಗೋಣಿ ಚೀಲದಲ್ಲಿ ಕಟ್ಟಿ ಇಡಬೇಕಾಗ್ತದೆ. ಅದೊಂದು 10 ದಿವಸದ ಚೆನ್ನಾಗಿ ಒಣಗಿದ ನಂತರ ಅದನ್ನು ಆ ಥರ ಹಾಳೆಯನ್ನು ಫೋಲ್ಡ್ ಮಾಡಿ ನಾವು ಕಟ್ಟಿಡಬೇಕು. ಇದು ಕಟ್ಟಿಡೋದು ಯಾಕೆಂದರೆ ಇದು ಓಪನ್ ಆಗಿ ಗಾಳಿ ಆಡಲಿಕ್ಕೆ ಬಿಟ್ಟರೆ ಅದು ಬ್ಲ್ಯಾಕ್ ಆಗ್ತದೆ ವಾಪಸ್, ಗೊತ್ತಾಯ್ತಲ್ಲ? ಅದಕ್ಕೆ ನಾವು ತುಂಬಾ ಜಾಗರೂಕತೆಯಿಂದ ಅದನ್ನು ತೆಗೆದಿಡುವಂಥದ್ದು. ಹಾಗೆ ತೆಗೆದಿಟ್ಟರೆ ನಮಗೆ ಎಷ್ಟು ತಿಂಗಳವರೆಗೂ ಬರ್ತದೆ. ನೀವೀಗ ಇದನ್ನು ಮಾರ್ಕೆಟಿಗೆ ಹೋಗಿ ತಗೊಳ್ಳೋದಾದರೆ ನೀವಿಲ್ಲಿ ನೋಡ್ಬೋದು, ಇಷ್ಟು ಸಹ ಕೊಡೋದಿಲ್ಲ ಅವರು. ಇದಕ್ಕಿಂತಲೂ ಅವ್ರದ್ದು ಚಿಕ್ಕದು ಒಂದು ಫೋಲ್ಡಿಂಗ್ ಇರುತ್ತೆ, ಅದಕ್ಕೆ ಅವರು 5 ರೂಪಾಯಿಯನ್ನು ತಗೋತಾರೆ, ಗೊತ್ತಾಯ್ತಲ್ಲ? ನಿಮಗೆ ಸಿಗ್ತದೆ ಮಂಗಳೂರಲ್ಲೆಲ್ಲ ಮಾರ್ಕೆಟಿಗೆಲ್ಲ, ಹೂವಿನ ಮಾರ್ಕೆಟಲ್ಲೆಲ್ಲ ಅವರು ಸೇಲ್ ಮಾಡ್ತಾರೆ. ಇದಕ್ಕೆ ಇಷ್ಟಕ್ಕೆ 5 ರೂಪಾಯಿ. ನಮಗೀಗ ತೆಂಗಿನ ಇದು ಬಾಳೆ ಗಿಡ ಎಲ್ಲ ಏನಿಲ್ಲ, ನಾವೀಗ ಒಂದು ಒಬ್ಬರ ಹತ್ರ ಎಲ್ಲ ಕೇಳಿ ತಗೊಂಡು ಬಂದು ಅದನ್ನೀಗ ಕಟ್ ಮಾಡಿ ಒಣಗಿಸಿದ್ದು. ಅದನ್ನು ನೀವು ದೂರ ದೂರ ಇಟ್ಟು, ಈಗ ನೀವು ಸಂಡಿಗೆ ಎಲ್ಲ ಹೇಗೆ ಒಣಗಲಿಕ್ಕೆ ಹಾಕ್ತೀರಿ ನೋಡಿ, ಹಾಗೆ ದೂರ ದೂರ ಇಟ್ಟು ನಾವು ಒಣಗಲಿಕ್ಕೆ ಹಾಕಬೇಕು. ನಾನೀಗ ಅದು ಹತ್ತಿರದಿಂದ ತೋರಿಸಿದ್ದು ಯಾಕೆಂದರೆ ಮಳೆ ಇತ್ತಲ್ವ ನಿನ್ನೆ ಎಲ್ಲ, ಈಗೇನು ಬಿಸಿಲು ಇರಲಿಲ್ಲ, ಹಾಗೆ ಅದನ್ನು ಹಾಕಿಬಿಟ್ಟದ್ದು ಸ್ವಲ್ಪ ಗಾಳಿ ಆಡಲಿಕ್ಕೆ ಅಂತ. ಅನಂತರ ನಾವು ಅದನ್ನು ತೆಗೆದು ನಮಗೆ ಬೇಕಾದಾಗ ಹಗ್ಗ ಮಾಡುವಂಥದ್ದು. ಅದನ್ನು ನಾವು ಒಂದು ಅರ್ಧ ಗಂಟೆ ನೀರಲ್ಲಿ ನೆನೆಯಲಿಕ್ಕೆ ಬಿಡಬೇಕು. ಈಗ ಹೀಗೆ ಫೋಲ್ಡ್ ಇರ್ತದೆ ಅಲ್ವಾ, ಇದನ್ನು ನಾವು ನೀರೊಳಗೆ ಹಾಕಿ ನೆನೆಯಲಿಕ್ಕೆ ಬಿಡಬೇಕು ಒಂದು ಅರ್ಧ ಗಂಟೆ. ನಂತರ ನಾವು ಇದನ್ನು ಹಗ್ಗ ಮಾಡುವ. ಹಗ್ಗ ಮಾಡುವುದು ನನಗೀಗ ತೋರಿಸಲಿಕ್ಕೆ ಆಗೋದಿಲ್ಲ, ಅದನ್ನು ಹಗ್ಗ ಮಾಡಿದ್ದನ್ನು ತೋರಿಸ್ತೇನೆ. ಯಾಕೆಂದರೆ ಹಗ್ಗ ಮಾಡುವಾಗ ನಾನು ವೀಡಿಯೋ ಮಾಡಲಿಲ್ಲ, ನಿಮ್ಗೆ ಗೊತ್ತುಂಟಲ್ಲ. ಈಗಂತೂ ನಮಗೆ ತುಂಬ ಹೂವಿದ್ದು ಸೀಸನ್, ಹಾಗೆ ವೀಡಿಯೋ ಸಹ ಲೇಟ್ ಆಯಿತು ನಂದು ಸ್ವಲ್ಪ. ಮೊನ್ನೆ ನಾನು ನಿಮಗೆ ಒಂದು ವೀಡಿಯೋ ಮುಂದುವರಿತದೆ ಅಂತ ಹೇಳಿ ನಾನು ವೀಡಿಯೋ ಎಲ್ಲ ಮಾಡಿದ್ದೆ ಆಯಿತಾ, ಕೋಳಿಗಳಿದ್ದು ಮತ್ತು ಸ್ವಲ್ಪ ತರಕಾರಿ ಗಿಡ ಮೊನ್ನೆದೆಲ್ಲ ತೋರಿಸುವ ಅಂತ ನಿಮಗೆ. ಅದು ವೀಡಿಯೋ ಎಂತ ಆಯ್ತಂತಲೇ ಗೊತ್ತಿಲ್ಲ, ಅದು ಡಿಲೀಟ್ ಆಗಿ ಹೋಗಿದೆ. ಹಾಗೆ ನಾನು ಬೆಳಿಗ್ಗೆ ಎಲ್ಲ ಬೇಗ ಬೇಗ ಅದನ್ನೆಲ್ಲ ಹಗ್ಗ ಮಾಡಿಟ್ಟಿದ್ವಿ, ಇನ್ನು ಸ್ವಲ್ಪ ಉಳಿದಿದೆ, ಅದನ್ನು ನಾನೀಗ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಅದು ಹೇಗೆ ಹಗ್ಗ ಮಾಡಿ ಆಗಿದೆ, ಅದನ್ನು ನಾವು ಹೇಗೆ ಫೋಲ್ಡ್ ಮಾಡ್ತೇನೆ ಅಂತ ತೋರಿಸ್ತೇನೆ ಈಗ ನಾನು ನಿಮಗೆ. ನೋಡಿ, ಈಗ ಹೀಗೆ ಇರ್ತದಲ್ಲ, ಇದನ್ನು ನಾವು ನೀರಲ್ಲಿ ಹಾಕಿ ಹೀಗೆ ಬಿಡಿಸ್ಕೊಳ್ಬೇಕು. ನಾನೀಗ ನಿಮಗೀಗ ಜಸ್ಟ್ ತೋರಿಸೋದು. ನಂತರ ಇದನ್ನು ನಿಧಾನವಾಗಿ ನೋಡಿ ಹೀಗಿರ್ತದಲ್ಲ, ಇದನ್ನು ನಾವು ಸಪ್ರೇಟ್ ಮಾಡಬೇಕು. ನೋಡಿ, ಇದು ನಮಗೆ ಬೇಡ, ಇದು ಹೊಟ್ಟೆ ಭಾಗ ಅಂತ ಹೇಳ್ತೇವೆ ನಾವು. ನೋಡಿ, ಇದು ನಮಗೆ ಬೇಡ, ಇದು ವೇಸ್ಟ್. ಇದು ನಮಗೆ ಹೂ ಇದೆಲ್ಲ ಕಟ್ಟಿಕೊಡಲಿಕ್ಕೆ ಆಗ್ತದೆ, ಆದರೆ ಹೂ ಕಟ್ಟಲಿಕ್ಕೆ ಆಗೋದಿಲ್ಲ, ಚೆಂಡು ಕಟ್ಟಲಿಕ್ಕೆ ಮಾತ್ರ ಆಗ್ತದೆ ಇದು. ನಂತರ ಇದನ್ನು ನಿಧಾನವಾಗಿ ನೋಡಿ ಹೀಗೆ ಪಿನ್ನಿನಿಂದ ಚಿಕ್ಕ ಚಿಕ್ಕದಾಗಿ ತೆಗಿಬೇಕು. ನೋಡಿ, ಹೀಗೆ ಮಾಡಿಕೊಂಡು ನಾವು ಚಿಕ್ಕ ಚಿಕ್ಕದಾಗಿ ಹೀಗೆ ದಾರ ಎಳಿಬೇಕು. ಗೊತ್ತಾಯ್ತಲ್ಲ ನಿಮಗೆ? ಹೀಗೆ ಇದು ನಾನೀಗ ನೀರಲ್ಲಿ ಹಾಕಿಲ್ಲ, ನಾನು ನಿಮಗೆ ಜಸ್ಟ್ ಈಗ ನಾನು ತೋರಿಸಿದ್ದು. ನೋಡಿ, ನಾನೀಗ ಸ್ವಲ್ಪ ಮಾಡಿ ಇಟ್ಟಿದ್ದೇನೆ. ನೋಡಿ, ಈ ಥರ ಬರ್ತದೆ ದಾರ. ನೋಡಿ, ಹೀಗೆ ಬರ್ತದೆ. ಈಗ ಇದನ್ನು ನಾವು ಒಂದಕ್ಕೊಂದು ಜೋಡಿಸ್ತಾ ಹೋಗಬೇಕು. ನೋಡಿ, ಹೀಗೆ ಹೀಗೆ ಮಾಡಿ ಹೀಗೆ ಎಳಿಬೇಕು. ನೋಡಿ, ಹೀಗೆ ಈ ಥರ ಮಾಡಿ ನಾವು ಇದನ್ನು ನಾವು ಮಲ್ಲಿಗೆ ಕಟ್ಟುವವರಿಗೆ ಕೊಡಬೇಕಾಗ್ತದೆ. ನಾವು ಸಹ ಹಾಗೆ ಮನೆಯಲ್ಲೇ ಕಟ್ಟುವುದಾದರೆ ನೋಡಿ ಈ ಥರ ಮಾಡ್ತಾ ಹೋಗಬೇಕು. ನೋಡಿ, ನಿಮಗೆ ಅದು ಸ್ವಲ್ಪ ಡ್ರೈ ಅಂತ ಅನಿಸಿದರೆ ಸ್ವಲ್ಪ ನೀವು ಅದನ್ನು ನೀರಿಗೆ ಅದರ ತುದಿಯನ್ನು ಮುಳುಗಿಸಿ ಹೀಗೆ ಮಾಡ್ಬೋದು. ಅಂದರೆ ಬಿಸಿಲು ಕಾಲದಲ್ಲೆಲ್ಲ ಹಗಲಲ್ಲಿ ಮಾಡಬೇಕಾದ್ರೆ ಡ್ರೈ ಇರ್ತದೆ ಅದು ಸ್ವಲ್ಪ. ನಾನು ಇದನ್ನೆಲ್ಲವನ್ನೊಮ್ಮೆ ಒಟ್ಟು ಮಾಡ್ತಾ ಹೋಗ್ತೇನೆ. ನೋಡಿ, ನಾನೀಗ ಎಲ್ಲದಕ್ಕೂ ಹಾಕಿ ಆಯಿತು. ಈಗ ಇದನ್ನು ನಾವು ಸುತ್ತಕೊಳ್ಳುವ. ಇದನ್ನೀಗ ಹೇಗೆ ಸುತ್ತುದಂತ ಹೇಳ್ತೇನೆ ನಾನು. ಕೆಲವರು ಬೇರೆ ಬೇರೆ ಥರದಲ್ಲಿ ಸುತ್ತಾರೆ ತುಂಬ ಎಲ್ಲ. ನಾನು ಯಾವ ರೀತಿ ನಂತರನೂ ಜಾಸ್ತಿ ಜನ ಮಾಡ್ತಾರೆ. ಅಂದರೆ ನಾವು ಯಾವ ರೀತಿ ಮಾಡ್ತೇನೆ ಅದನ್ನು ನಿಮಗೆ ತೋರಿಸೋದು. ನೋಡಿ, ಇದನ್ನು ಹೀಗೆ ಹಿಡಿಬೇಕಾಯ್ತಾ, ಇದು ನೋಡ್ತಿದ್ದೀರಲ್ಲ ನೋಡಿ, ಹೀಗೆ ಹಿಡಿಬೇಕು ಫಸ್ಟಿಗೆ. ಮತ್ತು ನಮ್ಮ ಈ ಎರಡೇ ಬೆರಳಲ್ಲಿ ಹಿಡಿಲಿಕ್ಕೆ ನೋಡಿ, ಇದು ಎರಡೇ ಬೆರಳಲ್ಲಿ ನೋಡಿ ಈ ಥರ ತಗೊಂಡು ಈ ಬೆರಳಿಗೆ ಆಯಿತಲ್ಲ. ಮತ್ತು ಹೀಗೆ ನಾವು ಸುತ್ತಾ ಹೋಗಬೇಕು. ನೋಡಿ ನೋಡಿ ಹೀಗೆ ಫಾಸ್ಟಾಗಿ ನಾವು ಸುತ್ತಬೇಕು. ನೋಡಿ, ನಾನು ನಿಮಗೋಸ್ಕರ ನಿಧಾನಕ್ಕೆ ತೋರಿಸ್ತಾ ಇದ್ದೇನೆ. ನೋಡಿ ಹೀಗೆ, ನೋಡಿ ಈ ಥರ ಸುತ್ತಾ ಹೋಗಬೇಕು. ನೋಡಿ, ನಾನೀಗ ಫಾಸ್ಟಾಗಿ ಸುತ್ತೇನೆ. ನೋಡಿ, ತುಂಬಾ ಈಸಿ. ಒಂದು ಸಲ ಮಾತ್ರ ತುಂಬ ಕಷ್ಟ ಅನಿಸುತ್ತೆ ನನಗೂ ಹಾಗೆ. ಫಸ್ಟಿಗೆಲ್ಲ ತುಂಬ ಕಷ್ಟ ಅಂತ ಅನಿಸ್ತಾ ಇತ್ತು, ಈಗೆಲ್ಲ ತುಂಬಾ ಈಸಿ ಆಗ್ತಾ ಉಂಟು. ನೋಡಿದ್ರಲ್ವಾ? ನೋಡಿ, ಲಾಸ್ಟಿಗೆ ಈ ಥರ ಬರುತ್ತೆ. ಈಗ ಇದನ್ನು ನಾವು ಇಷ್ಟನ್ನು ಬಿಡಬೇಕು. ಹೀಗೆ ಇಷ್ಟನ್ನು ಬಿಟ್ಟು ಹೀಗೆ ನಿಧಾನವಾಗಿ ಕೈಯಿಂದ ಹೀಗೆ ತೆಗಿಬೇಕು. ನೋಡಿ, ನಂತರ ಇದನ್ನು ಹೀಗೆ ಸುತ್ತಬೇಕು.
ನೋಡಿ, ಹೀಗೆ ಇದು ನಾವು ಮಲ್ಲಿಗೆ ಕಟ್ಟುವವರಿಗೆ, ಇಲ್ಲದ್ರೆ ನಾವು ಕಟ್ಟಿದರೆ ಸಹ ಹೀಗೆ ಮಾಡಿ ಕೊಡಬೇಕು. ನೀವೀಗ ನೋಡ್ಕೊಂಡು ಬಂದ್ರಲ್ವಾ, ನಾನು ಬಾಳೆದಿಂಡಿನ ದಾರದಿಂದ ಹೇಗೆ ಈ ಥರ ಕಟ್ಟೆಲ್ಲ ಮಾಡಿದೆ, ಹೇಗೆ ಅದನ್ನು ಯಾವ ರೀತಿ ಮಾಡ್ತಾರೆ ಅಂತೆಲ್ಲ ನಾನು ನಿಮಗೆ ಒಂಥರ ಚಿಕ್ಕ ರೀತಿಯಲ್ಲಿ ತೋರಿಸಿದೆ. ಹಾಗೆ ಕೆಲವರೆಲ್ಲ ಕೇಳ್ಬೋದು, ನೀವೀಗ ಉಡುಪಿ ಮಂಗಳೂರು ಮಲ್ಲಿಗೆಯನ್ನು ಯಾಕೆ ಅದು ಅಂದರೆ ಬಾಳೆದಿಂಡಿನ ದಾರದಿಂದ ಯಾಕೆ ಕಟ್ಟಬೇಕು, ನೂಲಿನಲ್ಲಿ ಕಟ್ಟಿದರೆ ಆಗಲ್ವಾ ಅಂತ. ಈಗ ಭಟ್ಕಳ ಮಲ್ಲಿಗೆ ಎಲ್ಲ ನೂಲಿನಿಂದ ಕಟ್ತಾರಲ್ವಾ, ಅದಕ್ಕೆ ಅದರದ್ದೇ ಆದ ಒಂದು ಕಾರಣ ಇದೆ. ನೆಕ್ಸ್ಟ್ ಯಾರಿಗಾದರೂ ಅದರ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ನನಗೆ ಮೆಸೇಜ್ ಮಾಡಿ, ಕಮೆಂಟ್ ಮಾಡ್ಬೋದು. ಹಾಗೆ ಆಗ ನಾನು ನಿಮಗೆ ಹೇಳ್ತೇನೆ ಅದರ ಬಗ್ಗೆ. ಹಾಗೆ ಕೆಲವರೆಲ್ಲ ಹೇಳ್ತಾಯಿದ್ರು, ನಿಮ್ಮದು ಇನ್ಸ್ಟಾಗ್ರಾಮ್ ಐಡಿ ಎಷ್ಟು, ಎಂಥ ಐಡಿ ಹಾಕಿದ್ದೀರಾ ಅಂತ. ನಾನು ಇನ್ಸ್ಟಾಗ್ರಾಮ್ ಓಪನೇ ಮಾಡಿರಲಿಲ್ಲ. ಈಗ ನಾನು ಒಂದು ವಾರದಿಂದ ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ದೇನೆ. ಅಂದರೆ ಪಂಚಾಮೃತ ಅಂತಲೇ ಹಾಕಿದ್ದೇನೆ. ಅಲ್ಲಿ ಸಹ ನನ್ನನ್ನು ಫಾಲೋ ಮಾಡ್ಬೋದು ನೀವು. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾನು ಹೇಳ್ತಾನೆ ಇರ್ತೇನೆ, ಆದರೆ ಈಗ ನನ್ನ ಫ್ಯಾಮಿಲಿಯಲ್ಲಿ 300 ಎಷ್ಟೊಂದು 10 ಮಂದಿ ಅಷ್ಟೇ ಇದ್ದಾರೆ. ನಾನು ಅದನ್ನು ಏನು ಹೇಳೋದಿಲ್ಲ, ಅದೆಲ್ಲ ನಿಮ್ಮಿಷ್ಟ. ಹಾಗೆ ನನ್ನ ಈ ವಿಡಿಯೋಗೊಂದು ಲೈಕ್ ಇರಲಿ. Thank you.